ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಗಿಲಿ
ಗೋಡ ಚುರುಮರಿ
ಯಾಕಂತ ಅವತ್ತಿನ ನೀವು ಹೆಣ ಚಂದ ಮಾಡ್ಯಾರ ಹತ್ತು ಹನ್ನೆರಡು ಸಾವಿರ ಬಡ್ದು ನಿಮಗ.
ಇದು ಹರದೇಶಿ ನಾಗೇಶಿ ಅಂದ್ರೆ ಇದು ಮ್ಯಾಲ ಬೇರೆ, ನಾ ಹೇಸಿ ನೀ ಹೇಸಿ.
ಹೌದು ಹೌದು.
ಯಾವ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ
ಆಹಾ, ಕಲಬುರಗಿ.
ಅವ್ರ ಜುಟ್ಟು ನಮ್ಮ ಕೈಯಾಗ, ನಮ್ಮ ಜುಟ್ಟು ಅವ್ರ ಕೈಯಾಗ ಕೊಟ್ಟು ಹೊತ್ತು ಹೊಂದಾಳ್ಯಾಗ.
ಆಹಾ,
ಓಮ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ
ಮಹೇಶ್ವರ
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ
ಎನ್ನುತ್ತಾ ಎನ್ನುತ್ತಾ
ಸಿದ್ದೋಣ ಪ್ರಪ್ರಥಮದಲ್ಲಿ ಬಂದು ಯಾವ ಪಂಚಮುಖದ ಪರಮಾತ್ಮನ ಪಾದಕ್ಕೂ ಕೂಡ ಪಾರ್ವತಿ ದೇವಿ ಪಾದಕ್ಕೂ ಕೂಡ
ಬಂದು ಆಹಾ, ಏನ್ ಮಾಡ್ಬೇಕಂದಿರಿ?
ಅನಂತ ಕೋಟಿ ಕೋಟಿ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಹಾಕುತ್ತ
ಹಾಕುತ್ತಾ
ಯಾವ ಪಂಚಮುಖದ ಪರಮ ಶಿಷ್ಯ ಅನಿಸಿಕೊಂಡಿರ್ತಕ್ಕಂಥ ಸದಾಜಾತ ಮುಖದಿಂದ ಉದ್ಭವಿಸಿ ಬಂದು ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ತಮ್ಮ ಬೆಳಗಿನ ಆರು ಗಂಟೆಯ ಸಮಯ ಸೋಮವಾರ ದಿವಸ ಸೋಮೇಶ್ವರ ಲಿಂಗದೊಳಗ ಉದ್ಭವಿಸಿ ಬಂದಿರತಕ್ಕಂಥ
ಇವ್ರ್ಯಾರಿವ? ಆಹಾ, ಹೌದು, ಯಾರಿವ ನನ್ನಪ್ಪ?
ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು ಯಾವ ರೇವಣ ಸಿದ್ಧನ ಪ್ರೀತಿಯ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ
ಜ್ಞಾನಿಸಿಕೊಂಡು ಇವ್ರ್ಯಾರಿವ ನನ್ನಪ್ಪ?
ಶಿವನ ಸ್ವರೂಪಿ ಶರಣಿ ಸೂರಮದೇವಿ ಸುತ ಭರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಾ ಕಾಮರತಿ ಹಿರಿಯನನ್ಸಿಕೊಂಡಿರ್ತಕ್ಕಂಥ ಅಕ್ಕನ ಅಕ್ಕನ ಕೈ ಒಳಗ ತಮ್ಮನಾಗಿ ಬೆಳೆದು ಯಾವ ಗೋಡಗೇರಿ ಗುಡ್ಡದೊಳಗ ಹಗಲ ಹನ್ನೆರಡು ವರ್ಷ ಎರಡು ಹನ್ನೆರಡು ವರ್ಷ
ಆಹಾ, ಹೌದು, ಇರುಳು ಹನ್ನೆರಡು ವರ್ಷ
ಹಿಂಗ ಇಪ್ಪತ್ನಾಲ್ಕು ವರ್ಷ ತಪಸ್ಸಿಯನ್ನ ಗೈದು ಸವಿಲಾರದಂತ ಶಿಷ್ಯವನ್ನು ಪಡೆದಿರ್ತಕ್ಕಂಥ
ಗೈದು ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದೊಳಗ ಹಿಂಬಾಗಿ ವಾಸವನ್ನೇ ಮಾಡಿರ್ತಕ್ಕಂಥ
ಆಹಾ, ಯಾರಿವ ನನ್ನಪ್ಪ?
ಯಾವ ನನ್ನಪ್ಪ ಶಿವಸಿದ್ಧ ವೀರೇಶ್ವರನ ಪಾದಕ್ಕೂ ಕೂಡ ಪಡಮಟ್ಟು ಯಾವ ಬೀರದೇವರ ಪ್ರೀತಿಯ ಶಿಷ್ಯನನ್ಸಿಕೊಂಡಿರ್ತಕ್ಕಂಥ ತಂದೆ ತುಕಪ್ರಾಯ ತಾಯಿ ಅಮೃತವಾಯ ಪುಣ್ಯಗರ್ಭದಲ್ಲಿ ಜನಸಿ ಬಂದು
ಪಡಮಟ್ಟು ಇವ್ರ್ಯಾರಿವ? ಜನಸಿ ಬಂದು
ಅಂಗೈಗೆ ಐನೂರು ಮುಂಗೈಗೆ ಮುನ್ನೂರು ಮಂಡಿಗೆ ಸಾವಿರ ಲಿಂಗವನ್ನೇ ಮಾಡಿ
ಲಿಂಗವನ್ನು ಮಾಡಿ
ಪ್ರತಿನಿತ್ಯ ಗುರು ಧ್ಯಾನವನ್ನೇ ಮಾಡ್ತಿರ್ತಕ್ಕಂಥ
ಆಹಾ, ಇವ್ರ್ಯಾರಿವ?
ಯಾವ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲಾ ಮಂಗಳವೇಡ ತಾಲೂಕಿನ
ಮಂಗಳವೇಡ ತಾಲೂಕಿನ
ಸುಕ್ಷೇತ್ರ ಹುಲಜಂತಿ ಗ್ರಾಮದ ಬಬ್ಬುಲಿ ಬನದಾಗ ಹಿಂಬಾಗಿ ವಾಸವನೆ ಮಾಡಿರ್ತಕ್ಕಂಥ
ಆಹಾ, ಯಾರಿವ ನನ್ನಪ್ಪ?
ನನ್ನಪ್ಪ ಮೈಮಹಾಂತಕ್ಕ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ಮಸ್ತಕ ಮೇಲೆ ಇಟ್ಟುಕೊಂಡು
ಇಟ್ಟಿಕೊಂಡು
ಯಾವ ಇವತ್ತಿನ ದಿವಸ ಈ ಕಾರ್ಯಕ್ರಮಕ್ಕೆ ಕಾರಣಕರ್ತರನ್ಸಿಕೊಂಡಿರ್ತಕ್ಕಂಥ
ಯಾರಿವ ನಮ್ಮವ್ವ?
ಯಾವ ಇದೆ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ
ಆಹಾ, ಸವದತ್ತಿ ತಾಲೂಕಿನ
ಸುಕ್ಷೇತ್ರ ಬಶಿ ದೋಣಿ ಗ್ರಾಮದೊಳಗ ಎಂಬಾಗಿ ವಾಸವನ್ನು ಮಾಡಿರ್ತಕ್ಕಂಥ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ತಾಯಿ
ಆಹಾ, ಏನಾಗ್ಯದ್ರಿ? ಹೌದಾ? ಯಾರಿವ ನಮ್ಮವ್ವ?
ದ್ಯಾಮಗಂಗಾದೇವಿ ಪಾದಕ್ಕೂ ಕೂಡ ಹಣೆ ಹೆಚ್ಚು ಮಣೆದು ಹಾಗೂ ನನ್ನಪ್ಪ ಮಾರುತೇಶ್ವರನ ಪಾದಕ್ಕೂ ಕೂಡ ಅವರ ಕರ್ತೃಗತಿಗೂ ಕೂಡ ಹಣೆ ಹೆಚ್ಚು ಮಣೆದು ಯಾವ ಇವತ್ತಿನ ದಿವಸ
ಮಣೆದು ಆಹಾ, ಹಣಿ ಹಚ್ಚಿ ಮಣೆದು ಏನಾಗ್ಯದ್ರಿ ಇವ?
ಮಾತು ಒಂದು ಹೆಂಗ ಹೇಳ್ತಾರಪ್ಪ ಅಂತ ಕೇಳಿದ್ರೆ,
ಹೆಂಗ ಹೇಳ್ತಾರಿವ ಮಾತ?
ಜ್ಞಾನಿಗಳಾಗಿರ್ತಕ್ಕಂಥವ್ರು, ಸರ್ವಜ್ಞ ಮೂರ್ತಿಗಳಾಗಿರ್ತಕ್ಕಂಥವ್ರು, ವಚನಗಾರರಾಗಿರ್ತಕ್ಕಂಥವ್ರು ಮಾತಿನೊಳಗ ಮಾತನ್ನ ಬಹಳ ಚಂದ ಹೇಳ್ತಾರೆ ಸಿದ್ದು ಅಣ್ಣ.
ಆಹಾ, ಹೆಂಗ ಹೇಳ್ತಾರಿವ ಮಾತ?
ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವನಯ್ಯ,
ಕುಂತು ಕೇಳುವನಯ್ಯ.
ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವನಯ್ಯ, ನಿಂತು ಭಕ್ತಿ ಮಾಡಿದರೆ ಕುಣದಾಡಿ ಕೇಳುವನಯ್ಯ,
ಹೌದು ಹೌದಯ್ಯ. ಕುಣದಾಡಿ ಕೇಳುವನಯ್ಯ.
ಕುಣದಾಡಿ ಭಕ್ತಿ ಮಾಡಿದರೆ ಕೈ ಹಿಡಿದು ಅಪ್ಪಿಕೊಳ್ಳುವನಯ್ಯ ಕೂಡಲ ಸಂಗಮ ದೇವಯ್ಯ ಅಂತ ಹೇಳಿದ್ರು.
ಹೇಳ್ಯಾರಿವ. ಇದನ್ನೇ ಮಾತು ಯಾಕೆ ಹೇಳಿದ್ರಿವ ಇವತ್ತ?
ಇವತ್ತಿನ ದಿವಸ ನನ್ನ ದ್ಯಾಮಗಂಗಾ ತಾಯಿ ಮತ್ತು ಮಾರುತೇಶ್ವರ ಭಕ್ತಿ ಮಾಡುವ ಸಲುವಾಗಿ ತಮ್ಮ ಜಿಲ್ಲಾ ಬಿಟ್ಟು ಜಿಲ್ಲಾಕ್ಕೆ ಮ್ಯಾಳಗಳು ಬಂದಾವ.
ಆಹಾ, ಹೌದು ಹೌದು ಬಂದಾವ.
ಬಹಳ ಚಂದ ಇವತ್ತಿನ ದಿವಸ ಮ್ಯಾಳಗಳನ್ನ ವಿಚಾರ ಮಾಡಿ ಕುಡ್ಸ್ಯಾರ.
ಆಹಾ,
ಊರಾಗ ಹೆಂಗ ಕುಡ್ಸ್ಯಾರ?
ಹೆಂಗ ಕುಡಿಸ್ಯಾರಿವ ಮೇಳ?
ಕೆಲವೊಂದು ಊರಾಗ ಕುಡಿಸ್ತಾರ ತಮ್ಮ ಎರಡು ಗಂಡ ಮೇಳ, ಎರಡು ಮಾಳಿಂಗರಾಯನ ಮೇಳ.
ಹೌದು
ಕೆಲವೊಂದು ಊರಾಗ ಕುಡಿಸ್ತಾರ ಎರಡು ಮಾಳಿಂಗರಾಯನ ಮೇಳ, ಹೆಣ್ಣು ಮೇಳ.
ಹೌದು ಹೌದಾ.
ಆದ್ರೆ ಇವತ್ತಿನ ದಿವಸ ಹೆಂಗ ಕುಡಿಸ್ಯಾರ ಮೇಳ?
ಹೆಂಗ ಕುಡಿಸ್ಯಾರಿವ?
ಒಂದು ಕಾಂಗ್ರೆಸ್, ಒಂದು ಬಿಜೆಪಿ ಆಗ್ಯಾವ.
ಹೌದು ಹೌದು. ಒಂದು ಅಮೋಘ ಸಿದ್ಧನ ಮೇಳ, ಒಂದು ಬೀರಲಿಂಗನ ಮೇಳ.
ಹಾ, ಒಂದು ಒಂದು ಕಾಂಗ್ರೆಸ್, ಒಂದು ಬಿಜೆಪಿ ಆದಂಗ ಆಗ್ಯದ.
ಹೌದು ಹೌದು. ನಮ್ಮದಂತೂ ಕಟ್ರ ಕಾಂಗ್ರೆಸ್ ಮತ್ತ.
ಒಟ್ಟು ನಿಂದ ಕಾಂಗ್ರೆಸ್.
ಹೌದು.
ಅದಕ್ಕೆ ಮ್ಯಾಲ ಯಾವ್ಯಾವ ಕುಡ್ಸಾರಪ್ಪ ಅಂತ ಕೇಳಿದ್ರೆ, ಯಾವ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕಿನ ಸುಕ್ಷೇತ್ರ ಹಲಸಂಗಿ ಗ್ರಾಮದ
ಯಾವ್ಯಾವ್ರಿವ? ಆಹಾ, ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ಒಂದು ಚಿಕ್ಕ ಸಂಘ, ಇದೊಂದು ತಂಗಿ ಸಂಘ.
ಹೌದು ಹೌದು. ಹೌದಾ?
ಇನ್ನು ಸರಜೋಡಿ ಹಾಡೋದಕ್ಕೆ ಬಂದಿರತಕ್ಕಂತ ಕಲಾವಿದರು ಅವ್ರು ಯಾರು?
ಯಾವ ಊರ, ಯಾವ ಜಿಲ್ಲಾ?
ಯಾವ ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ
ಆಹಾ, ಕಲಬುರಗಿ.
ಶ್ರೀ ಬೀಳವಂತ ಹಿರಿಯ ಅಕ್ಕನ ಸಂಘ. ಇದು ಮೇಲಾಗಿ ಚೊಕ್ಕ ಸಂಘ.
ಹೌದಾ? ಹೌದು ಹೌದು.
ಇವತ್ತಿನ ದಿವಸ ಏನು ಕೇಳ್ಕೊಳ್ಳೋದಪ್ಪ ಅಂತ ಕೇಳಿದ್ರೆ,
ಏನು ಕೇಳ್ಕೋಬೇಕಾಗ್ಯದ್ರಿ?
ತಮ್ಮ ಚಿಕ್ಕ ಮೇಳದೊಳಗಾಗಲಿ ಚೊಕ್ಕ ಮೇಳದೊಳಗಾಗಲಿ, ಏನು
ಹೌದು ಹೌದು. ಚಿಕ್ಕ ಮೇಳದೊಳಗಾಲಿ ಚೊಕ್ಕ ಮೇಳದೊಳಗಾಲಿ,
ದೊಡ್ಡ ಮೇಳದೊಳಗಾಗ್ಲಿ ಸಣ್ಣ ಮೇಳದೊಳಗಾಗ್ಲಿ, ಇವತ್ತಿನ ದಿವಸ ಅನೇಕ ಅಲ್ಪ ದೋಷ ತಪ್ಪು ತಡೆಗಳು ಆಗೋದು ಸಹಜ ಸಿದ್ದು ಅಣ್ಣ.
ಆಹಾ, ಯಾಕಂತ ಅವತ್ತಿನ ನಿಮ್ಮ ಹೆಣ ಚಂದ ಮಾಡ್ಯಾರ ಹತ್ತು ಹನ್ನೆರಡು ಸಾವಿರ ಬಡ್ದ ನಿಮಗ.
ಅಂದ್ರೆ ಯಾಕೆ ತಪ್ಪು ಮಾಡ್ತೀರಿ?
ಯಾಕೆ ತಪ್ಪು ಮಾಡ್ತೀರತ್ತ ಆಗ ಊಟ ಕೊಡತ್ತಾಗ ಕಾಕ ಬಂದ ಅಂದ ನನಗ, ತಮ್ಮ ಇವತ್ತ ಮಳಿ ಬರ್ಲಿ ಏನೇ ಆಲಿ ಇವತ್ತ ಜೇರ್ಕರ್ತ ಹಾಕಿ ತಪ್ಪು ಅದು ಅಂದ್ರ ನಿಮಗ ಮುಂಜಾನೆ ಆರತಿ ಮಾಡಿ ಹೋಗೋ ಟೈಮಿಗೆ ಎರಡು ಸಾವಿರ ಕಟ್ಟಾಗೋದು ಸಹಜ ಹೇಳ್ದ ಕಾಕವ.
ಏನಂತ? ಹಾ ಹಾ ಹಿಂಗ ಹೇಳ್ಯಾರ.
ಹೌದು.
ಅದಕ್ಕೆ ಇವತ್ತಿನ ದಿವಸ ಸಿದ್ದಣ್ಣ ಒಂದು ಮಾತು ಏನ್ ಹೇಳೋದಪ್ಪ ಅಂತ ಕೇಳಿದ್ರೆ, ಇದು ಕಲಾವಿದರಿಗೆ ಹೆಂಗಪ್ಪ ಅಂತ ಕೇಳಿದ್ರೆ, ಒಂದು ಜೋಳದ ಸುಗ್ಗಿ, ಸಜ್ಜೆ ಸುಗ್ಗಿ, ಈ ಕಡೆ ಏನು ಭತ್ತ ಗಿತ್ತ ಬೆಳಿತಾರೇನು?
ಏನ್ರಿ ಆಹಾ, ಹೌದು ಹೌದು ಹೌದು. ನಮ್ ಕಡೆ ದ್ರಾಕ್ಷಿ ಬೆಳಿತಾರೆ ಇವ ಬಹಳ
ಈ ಕಡೆ ಏನ್ ಬೆಳಿತೀರಿ? ಜೋಳ. ಹಾ, ಇದು ಹೆಂಗಪ್ಪ ಅಂತ ಕೇಳಿದ್ರೆ ಹಾಡಿಕೆಯವರಿಗೆ ಇದು ಒಂದು ಜೋಳದ ಸುಗ್ಗಿ ಇದ್ದಂಗ.
ಜೋಳ. ಹೌದಾ? ಹೌದು ಹೌದು.
ಸತತವಾಗಿ ಉಗಾದಿ ಅಮಾಸಿ ಹಿಡ್ಕೊಂಡು ಕಾರ್ಯಕ್ರಮ ಚಾಲು ನಡೆದಾವು.
ನಡ್ದಾವ್ರಿ ನಡ್ದಾವು,
ಆದ್ರೆ ನಾವು ಎಂಟೆಂಟು ದಿನಗಟ್ಲೆ ಮನೆ ಮಾತ ಮನೆ ಮಾರ ಎಲ್ಲ ಬಿಟ್ಟು ಆ ದೇಶದ ಮ್ಯಾಗ ತಿರುಗಾಡಕತ್ತಿದ್ದೆವು.
ಎಲ್ಲ ಬಿಟ್ಟ. ಹೌದು.
ಅದಕ್ಕೆ ಎಂಟು ದಿನದಾಗ ಒಮ್ಮೆ ಮನೆ ಹೋಗೋದು ನಡೆದ ಸಿದ್ದೋಣ. ಅದಕ್ಕ ಇವತ್ತಿನ ದಿವಸ ಯಾಕೆ ತಪ್ಪಾಗ್ತಾವಪ್ಪ ಅಂತ ಕೇಳಿದ್ರೆ, ಸತತವಾಗಿ ಎಡಬಿಡದ ಕಾರ್ಯಕ್ರಮ ಇರೋದ್ರಿಂದ ಬಡಿಯುವಂತ ವಾದ್ಯದಲ್ಲಾಗ್ಲಿ, ಮಾತಾಡ್ತಿರತಕ್ಕಂಥ ಮಾತಿನಲ್ಲಾಗ್ಲಿ, ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಾಗ್ಲಿ, ಹಾಡುವಂತ ಹಾಡಿನಲ್ಲಿ ಆಗ್ಲಿ ಅನೇಕ ಅಲ್ಪದೋಷ ತಪ್ಪು ತಡೆಗಳನ್ನು ಆಗೋದು ಬಹಳ ಸಹಜದ ಸಿದ್ದೋಣ.
ಹಾ ಹಾ. ಯಾಕ್ರಿ ಇವ? ಹೌದು ಹೌದು. ಅಕ್ಕಾವ್ರಿ ಇವ ಅಕ್ಕಾವು.
ಅದಕ್ಕೆ ಇವತ್ತಿನ ದಿವಸ ನಾನು ಕೂಡಿರ್ತಕ್ಕಂಥ ಎಲ್ಲಾ ನನ್ನ ತಾಯಿ ತಂದೆಗೆ ಏನು ಕೇಳ್ಕೊಳ್ಳೋದಪ್ಪ ಅಂತ ಕೇಳಿದ್ರೆ, ನಾವು ಮಾಡಿರ್ತಕ್ಕಂಥ ತಪ್ಪನ್ನು ಹೆಂಗ ಬದಿ ಒತ್ತಬೇಕಪ್ಪ ಅಂತ ಕೇಳಿದ್ರೆ, ಹಂಸ ಪಕ್ಷಿಯ ಮುಂದೆ ಹಾಲು ಮತ್ತು ನೀರನ್ನ ಕೂಡಿಸಿ ಇಟ್ಟಾಗ ಆ ಹಂಸ ಪಕ್ಷಿ ನೀರನ್ನ ಬದಿ ಒತ್ತಿ ಹಾಲನ್ನ ಹೆಂಗ ಸ್ವೀಕಾರ ಮಾಡ್ತೈತಿ ನೋಡು.
ಏನು ಕೇಳ್ಕೊಳ್ಳದ್ರಿ ಇವ? ಹೆಂಗ್ರಿ ಇವ? ಇಟ್ಟಾಗ ಆಹಾ ಆಹಾ,
ಹಾಗೆ ಇವತ್ತಿನ ದಿವಸ ಹಲಸಂಗಿ ಕಲಾಗಾಯನ ತಂಡ, ಇನ್ನೊಂದು ಕಲಬುರಗಿ ಕಲಾಗಾಯನ ತಂಡ ನಿಮ್ಮ ಮನೆ ಮಕ್ಕಳ ತಿಳ್ಕೊಂಡು ಹೊತ್ತು ಒಂಡತನ ನಾವು ಮಾಡಿರ್ತಕ್ಕಂಥ ತಪ್ಪನ್ನೇ ಬದಿ ಒತ್ತಿ ಮಾಪಿ ಅಂತಕ್ಕಂಥದ್ದು ಸ್ವೀಕಾರ ಮಾಡ್ತಿರ್ತಾರೆ ತಿಳ್ಕೊಂಡು ಮತ್ತೊಮ್ಮೆ ಮುಗಿದವ ಎಲ್ಲ ನನ್ನ ದೈವಕ್ಕೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಅಂತ ಹೇಳಿ, ಅದಕ್ಕೆ ಈಗಾಗಲೇ ನಮ್ಮ ಕಮಿಟಿಯವರು ಒಂದು ಆದೇಶವನ್ನು ಕೊಟ್ಟಾರ.
ಹೌದು. ಆಹಾ, ತಿಳ್ಕೊಂಡ ಬದಿದು ಹತ್ತಿ ಹೇಳಿ ಹೇಳಿ. ಆಹಾ, ಹೌದು. ಕೊಟ್ಟಾರ ಇವ ಕೊಟ್ಟಾರ.
ಹ್ಯಾಂಗ ಕೊಟ್ಟಾರಪ್ಪ ಅಂತ ಕೇಳಿದ್ರೆ, ಆಗಲೇ ನಮ್ಮ ಗುರುಜಿಯವರು ಹೇಳಿ ಹೋದ್ರು, ಇದು ಹರದೇಶಿ ನಾಗೇಶಿ ಅಂದ್ರೆ ಇದು ಮ್ಯಾಲ ಬೇರೆ, ನಾ ಹೇಸಿ ನೀ ಹೇಸಿ.
ಹೆಂಗ್ರಿವ? ಹೇಳ್ಯಾರಿವ ಹೇಳ್ಯಾರು. ಹೌದು ಹೌದು.
ಇದು ಮಾರ್ಗ ಹಾಡುದು ಅಂದ್ರೆ ಇವು ಮ್ಯಾಲ ಬೇರೆ, ಇನ್ನು ನಾವು ಜಾನಪದ ಹಾಡುದು ಅದು ಬೇರೆ.
ಆಹಾ, ಅದು ರಸಮಂಜರಿ ಕಾರ್ಯಕ್ರಮ, ಅದು ಬೇರೆನೇ, ಗಿಚ್ಚಿ ಗಿಲಿಗಿಲಿ.
ಗೋಳ ಚುರುಮುರಿ ಹೌದಿಲ್ಲ?
ಹೌದು ಹೌದು. ಹೌದಾ?
ಅದಕ್ಕೆ ಇವತ್ತಿನ ದಿವಸ ನನ್ನ ಬಸಿದೋಣಿ ಗ್ರಾಮದ ಯಾಕಪ್ಪ ಅಂತ ಕೇಳಿದ್ರೆ, ನಾನು ಸತತವಾಗಿ ಬೆಳಗಾವಿ ಜಿಲ್ಲಾಕ ಏನಿಲ್ಲ ಅಂದ್ರೂ ಬಹಳ ಸಲ ಬಂದೀನಿ.
ಯಾಕ್ರಿವ? ಆಹಾ, ಹೌದು ಬಂದೇವ್ರಿ.
ಆದ್ರೂ ಬಂದು ಸ್ಟೇಜಿಗೆ ಏರೋದ್ರಾಗ ಏ ತಂಗಿ ವಾದಿ ಹಾಡು ಯಾಶಿ ಹಾಡ
ಆಹಾ, ಯಾಸಿ ಹಾಡ ಹತ್ತಲಿ ಬೆಂಕಿ ಅಂತಾರ ಅವರು.
ಅವ್ರ ಜುಟ್ಟು ನಮ್ಮ ಕೈಯಾಗ, ನಮ್ಮ ಜುಟ್ಟು ಅವ್ರ ಕೈಯಾಗ ಕೊಟ್ಟು ಹೊತ್ತು ಹೊಂಡಾಳ್ಯಾಗ ಇಬ್ಬರಿಗೆ ಜಗಳ ಹಚ್ಚಿ ಮನೆ ಹೋಗುವಂತ ವ್ಯವಹಾರ ಆಗತ್ತಿತ್ತು.
ಆಹಾ. ಹೌದು.
ಅದಕ್ಕ ಇವತ್ತಿನ ದಿವಸ ಆ ಈ ಬೆಳಗಾವಿ ಜಿಲ್ಲಾದೊಳಗೆ ಕೆಲವೊಂದು ಊರುಗಳಿಗೆ ಎಲ್ಲ ಹಾಡಿಕೆ ಮಾಡೀನಿ ಕರೆ, ಆದ್ರೆ ಇಲ್ಲೆಲ್ಲ ಕಾರ್ಯಕ್ರಮ ಬ್ಯಾರೇನೆ ನಡೆದಿವು.
ಆಹಾ. ಹೌದಾ ಹೌದಾ.
ಆದ್ರೆ ಇವತ್ತಿನ ದಿವಸ ಬಶಿದೋಣಿ ಗ್ರಾಮದೊಳಗೆ ಹಂಗ ನಡೆಯಂಗಿಲ್ಲ ತಮ್ಮ.
ಹೌದು ಹೌದು.
ಹೇಳ್ಯಾರ ಕಮಿಟಿ ಅವ್ರು ಏನಂತೇಳಿ, ಏನೇ ಹಾಡ ಹಾಡಿದ್ರು ಕುಲಕ್ಕ ಕುಂದ ಬರಬಾರ್ದು, ಜಾಡಿಗೆ ಬಟ್ಟ ಬರಬಾರ್ದು, ಸಿದ್ಧರಿಗೆ ಬಟ್ಟ ಬರಬಾರ್ದು, ಬಾಯಿಲಿ ಅಸಭ್ಯ ಶಬ್ದ ನುಡಿಬಾರ್ದು, ಅಶ್ಲೀಲ ಮಾತುಗಳನ್ನ ಮಾತಾಡಬಾರ್ದು ಅಂತಕ್ಕಂಥ ಮಾತನ್ನ ಹೇಳ್ಯಾರ.
ಏನಂತ ಹೇಳಿವ? ಆಹಾ. ಹೌದಾ? ಹೌದು ಹೌದು. ಹೇಳ್ಯಾರಿವ ಹೇಳ್ಯಾರಿ ನಮ್ಮ ಗುರುಜಿಯವರು.
ಇವತ್ತಿನ ದಿವಸ ಮಾರ್ಗ ಹಾಡೋರು ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನಮ್ಮ ಸರ್ ಅವ್ರು ಹೇಳಿದ್ರು ಏನಂತ, ಇದು ಗಣಿತ, ವಿಜ್ಞಾನ, ಸಮಾಜ, ಕನ್ನಡ, ಇಂಗ್ಲಿಷ್ ಎಲ್ಲ ಮಿಕ್ಸ್ ಇರ್ತಾವ ಮಾರ್ಗದೊಳಗ, ಹೌದಿಲ್ಲ?
ಹೆಂಗ್ರಿವ? ಆಹಾ. ಏನತ್ತ? ಹೌದು ಹೌದು. ಹೌದಾ?
ಇನ್ನ ಹರದೇಶಿ ನಾಗೇಶಿ ಮೇಳದೊಳಗ ಹಂಗಿರಂಗಿಲ್ಲ ತಮ್ಮ.
ಹೆಂಗಿರ್ತಾವ್ರಿವ?
ಒಂದ್ ಹತ್ತು ಪ್ರಶ್ನೆ ಮಾಡಿ ಬಿಟ್ರ ಅಂದ್ರೆ ಹೊತ್ತು ಹೊಂಡತನ ಕೆತ್ತಾಡದೆ ಬುಕ್ ಹಿಂಗ
ಆಹಾ. ಹಿಂಗ ಹತ್ತುದು ಹಿಂಗ ಎತ್ತುದು, ಹತ್ತುದು ಎತ್ತುದು, ಚಂದನ್ ಟರ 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 ಎತ್ತುದೇ ಎತ್ತುದು.
ಎತ್ತೋದು ಸಿಕ್ತೇನ್ರಿ ಉತ್ತರ? ಏನ ಸಿಕ್ಕಿಲ್ಲ, ತರ್ತೀವಿ ಮುಂದಕ್ಕೆ ಮಂಗಳಾರತಿ ಆಗೋದಾಗ ತರ್ತೀವಿ ಉತ್ತರ ಬುಕ್ ಕೆತ್ತುದೇ.
ಹೌದು ಹೌದು ಹೌದು.
ಆದ್ರೆ ಇದು ಮಾರ್ಗ ಹಾಡೋದು ಹಂಗಲ್ಲ ತಮ್ಮ.
ಇದು ಹೆಂಗಿರಿವ ಮೇಳ?
ಇದು ಏನೇ ಸಂವಾದ ರೂಪದೊಳಗಾಗ್ಲಿ ಪ್ರಶ್ನೆ ರೂಪದೊಳಗಾಗ್ಲಿ ಇವತ್ತಿನ ದಿವಸ ಕಮಿಟಿ ಅವ್ರು ಇಲ್ಲಿ ಬರೋಣ ನಮಗೆ ಆದೇಶ ಮಾಡಿದ್ರು.
ಹೌದು.
ಯಾಕಪ್ಪ ಅಂತಂದ್ರೆ ಸ್ವಲ್ಪ ಮುಂಚಿತವಾಗಿ ಇದನ್ನ ಮಾತು ಕಿವಿ ಮ್ಯಾಗ ಇಟ್ಟಿದ್ರಂದ್ರೆ ಪ್ರಶ್ನೆ ಬಗ್ಗೆ ನಾವು ಸ್ವಲ್ಪ ಆ ಚರ್ಚೆ ಮಾಡ್ಕೊಂಡು ಬರ್ತಿದ್ದೇವು.
ಆಹಾ. ಹೌದಾ? ಹೌದು.
ಅದಕ್ಕೆ ಏನೋ ಇವತ್ತಿನ ದಿವಸ ವಿಷಯಗಳನ್ನ ನಡೀತಾವ ಅಂತ ಹೇಳಿ ನಾವು ಸ್ವಲ್ಪ ಪ್ರಶ್ನೆ ಬಗ್ಗೆ
ತಲೆ ಕೆಡಿಸ್ಕೊಂಡಿಲ್ಲ.
ಬಹಳ ತಲೆ ಕೆಡಿಸ್ಕೊಂಡಿಲ್ಲ. ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ನಮಗೆ ಎಷ್ಟು ತಿಳಿತದ, ಎಷ್ಟು ನಮ್ಮ ಗುರುನಾಥ ಬುದ್ಧಿ ಕೊಟ್ಟಾನ ಅಟ್ ಇವತ್ತಿನ ದಿವಸ ನಮ್ಮ ತಾಯಿ ತಂದೆ ಮುಂದೆ ಪ್ರತಿಪಾದನೆ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಅದಕ್ಕೆ ನಮ್ಮ ಕಮಿಟಿ ಅವ್ರು ಹೇಳ್ಯಾರ ಬಾಳೇನು ಮಾತಾಡೋದು ಬೇಡ, ಹಾಡು ಜಾಸ್ತಿ ಆಗ್ಲಿ ಮಾತು ಕಡಿಮೆ ಆಗ್ಲಿ ಅಂತ ಹೇಳ್ಯಾರ, ಹೌದಿಲ್ರಿ?
ಹೌದಾ? ಆಹಾ. ಹೇಳಿ. ಹೌದು ಹೌದು. ಹೌದಾ?
ಆ ಅದಕ್ಕ ನಮ್ಮ ಕಮಿಟಿ ಅವ್ರ ಪ್ರಶ್ನೆಗಳನ್ನ ಕೇಳ್ಯಾರ.
ಆಹಾ.
ಆ ಈಗ ಸದ್ಯಕ್ಕೆ ಉತ್ತರ ಅಂತ ಹೇಳೋದಾಗಂಗಿಲ್ಲ. ಯಾಕಪ್ಪ ಅಂತಂದ್ರೆ ಒಮ್ಮೆಗೆ ನೀವು ಪ್ರಶ್ನೆ ಕೇಳಿದ್ರಪ್ಪ ಅಂತಂದ್ರೆ ಈ ಸದ್ಯ ಉತ್ತರ ಹೇಳೋದಾಗಂಗಿಲ್ಲ.
ಹೌದಾ? ಆಹಾ.
ಅದಕ್ಕ ಸರಜೋಡಿ ಕಲಾವಿದರಿಗೆ ನಮ್ಮ ಗುರುಜಿಯವರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಯಾವ್ಯಾವ ನೆಲಗ್ತಾವ ನೋಡು, ಅವ್ರು ಏನೇನು ಹೇಳ್ತಾರ ಉತ್ತರ ಹೇಳಿ, ಆ ಅವ್ರು ಬಿಟ್ಟಿರ್ತಕ್ಕಂಥ ಉತ್ತರವನ್ನ ನಾವು ಹೇಳೋಣಂತಕ್ಕಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ಬಹಳ ಹಾಡಿ ದೈವಕ್ಕೆ ಬೇಸರ ಹೋಗೋಣ ಬೇಡ.
ಹೌದಾ? ಹೌದು. ಹೇಳಿ ಹೇಳಿ. ಹೌದು ಹೌದ್ರಿ.
ಉಳಿದಿರ್ತಕ್ಕಂಥ ಚಾಲವನ್ನ ಹಾಡಿ ನಮ್ಮ ಸರಜೋಡಿ ಕಲಾವಿದರಿಗೆ ಚಾನ್ಸ್ ಕೊಟ್ಬಿಡು.
ಹಾಡಿ. ಹೌದು ಹೌದು.